ಲಿಂಗಾಯತ ಧರ್ಮವನ್ನ ಬಸವಣ್ಣನವರು ಮಾಡಿದ್ದಾರೆ ಎನ್ನುವ ದಾಖಲೆ ಎಲ್ಲಿವೆ? ಕೆಲವೊಂದು ಸ್ವಾಮೀಜಿಗಳು, ರಾಜಕಾರಣಿಗಳು ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದಾರೆ ಎಂದು ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತೊಮ್ಮೆ ಬಾಂಬ್ ಸಿಡಿಸಿದರು. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬೆಲ್ಲದ ಬಾಗೇವಾಡಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಸವಣ್ಣನವರು ಸ್ವತಃ ಶಿವನ ಭಕ್ತರಿದ್ದರು. ಬಸವಣ್ಣನವರ ವಚನದ ಸಾಲಿನಲ್ಲಿ ಕೂಡಲ ಸಂಗಮ ದೇವ ಎಂದು ಇದೆ. ಕೆಲವೊಂದು ನಾಸ್ತಿಕ ಸ್ವಾಮೀಜಿಗಳು, ಕಮ್ಯುನಿಸ್ಟ್ ಮೈಂಡೆಡ್ ಇರುವ ಸ್ವಾಮೀಜಿಗಳು ಬಸವಣ್ಣನವರನ್ನ ತಮ್ಮ ಮನೆಯ ಆಸ್ತಿ ಎಂದು ಮಾಡಿಕೊಂಡಿದ್ದಾರೆ. ಬಸವಣ್ಣನವರು ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಿಲ್ಲ. ವಿರೋಧಿಗಳು ಹೊಯ್ಕೋತ್ ಹೋಗ್ತಿರ್ತಾರೆ, ನಾವು ಹಂಗೆ ಹೋಗುವರೆ ಎಂದ್ರು. ದೇಶದಲ್ಲಿ ಕೇವಲ 6 ಧರ್ಮಗಳಿಗೆ ಮಾತ್ರ ಸಂವಿಧಾನದಲ್ಲಿ ಮಾನ್ಯತೆ ಇದೆ. ಲಿಂಗಾಯತ, ವೀರಶೈವ ಭಾರತದ ಸಂವಿಧಾನದಲ್ಲಿ ಮಾನ್ಯತೆ ಇಲ್ಲ. ದಲಿತರು ಸೇರಿದಂತೆ ಎಲ್ಲಾ ಸಮುದಾಯದವರು ಹಿಂದೂ ಬರೆಸುತ್ತಿದ್ದಾರೆ. ಯಾಕೆಂದ್ರೆ ಹಿಂದೂ ಎಂದು ಬರೆಸದಿದ್ರೆ ನಮಗೆ ಸಿಗುವ ಸೌಲಭ್ಯಗಳು ಸಿಗುವುದಿಲ್ಲ. ಲಿಂಗಾಯತ ವೀರಶೈವ ಧರ್ಮನೇ ಇಲ್ಲ. ಎಲ್ಲಿಯವರೆಗೆ ಕೇಂದ್ರ ಸರ್ಕಾರ ಅನುಮೋದನೆ ಕೊಡುತ್ತದೆಯೋ ಅಲ್ಲಿಯವರೆಗೆ ಸೂಕ್ತವಲ್ಲ ಎಂದರು.
ಸರ್, ಸಾಕಷ್ಟು ಗೊಂದಲ ಇರುವಂತದ್ದು ಸರ್.
ಎಲ್ಲ ನೋಡಿ, ಲಿಂಗಾಯತ ವೀರಶೈವ ಭಾರತ ಸಂವಿಧಾನದಲ್ಲಿ ಅದಕ್ಕೆ ಧರ್ಮದ ಒಂದು ಸಂಕೇತ ಇಲ್ಲ. 6 ಧರ್ಮಗಳನ್ನು ಮಾತ್ರ ಮಾನ್ಯತೆ ಇದಾವೆ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ 6 ಧರ್ಮಗಳಿಗೆ. ಇವತ್ತು ನೋಡ್ರಿ, ದಲಿತರು ಹಿಂದುತ್ವ ಬರ್ಸ್ತಾ ಇದ್ದಾರೆ, ಎಲ್ಲ ಸಮುದಾಯದವರು ಹಿಂದುತ್ವ ಬರ್ಸ್ತಾ ಇದ್ದಾರೆ. ಯಾಕಂದರೆ ಹಿಂದೂ ಬರ್ಸದೇ ಇದ್ದರೆ ನಮಗೆ ಸಿಗುವಂಥ ಸೌಲಭ್ಯಗಳು ಸಿಗುವುದಿಲ್ಲ. ಲಿಂಗಾಯತ ವೀರಶೈವ ಧರ್ಮನೇ ಇಲ್ಲ. ಎಲ್ಲಿವರೆಗೆ ಅದು ಧರ್ಮ ಅಂತೇಳಿ ಕೇಂದ್ರ ಸರ್ಕಾರ ಅದಕ್ಕೆ ಅನುಮೋದನೆ ಕೊಡ್ತದೆ, ಅಲ್ಲಿಂದ ಬರ್ಸಿದ್ರೆ ಅದಕ್ಕೆ ಸೂಕ್ತ.
ಸರ್, ತಮ್ಮ ಹೇಳಿಕೆ ಸರ್ ಒಂದು ಸಾಕಷ್ಟು ಸಂಚಲನ ಮೂಡಿಸಿರುವಂಥದ್ದು ಸರ್. ತಮ್ಮ ಹೇಳಿಕೆ ಬಸವಣ್ಣವರು ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಿಲ್ಲ ಅಂತ ಹೇಳಿರ್ತಾರೆ, ಅದನ್ನ ಹೇಳಿಕೆನ ಸಮರ್ಥನೆ ಮಾಡ್ಕೋತೀರಾ ಸರ್?
ಎಲ್ಲಿ ದಾಖಲೆ ಏನದ ಹೇಳ್ರಿ, ಬಸವಣ್ಣವ್ರು ಮಾಡ್ಯಾರ ಅಂತೇಳಿ. ಇವರು ಅದೊಂದು ಕೆಲವೊಂದು ಮಂದಿ ಸ್ವಾಮಿಗಳು, ಕೆಲವೊಂದು ಮಂದಿ ರಾಜಕಾರಣಿಗಳು ದುರುಪಯೋಗ ಮಾಡ್ಕೋತಾ ಇದ್ದಾರೆ. ಬಸವಣ್ಣವರು ಅವ್ರು ನಮ್ಮ ಜಿಲ್ಲೆದವ್ರು. ಬಸವಣ್ಣವ್ರಿಗೆ ಯಾವ ರೀತಿ ನಡ್ಕೊಂಡ್ರು ಜನ ಅನ್ನೋದು ನಮಗೆ ಗುರ್ತದ, ನಮ್ಮ ಮನೆ ಮನೆ ಎಲ್ಲರಿಗೂ ಗುರ್ತದ. ಮತ್ತು ಎಲ್ಲಿಯೂ ಸಹ ಹಿಂದೂ ಧರ್ಮಕ್ಕೆ ಬಸವಣ್ಣವ್ರು ಬೈದಿಲ್ಲ. ಎಲ್ಲಿ ಮೂರ್ತಿ ಪೂಜೆ ಹಿಂದೂಗಳ ಧರ್ಮದಲ್ಲಿ ಐತಿ. ಮೂರ್ತಿ ಪೂಜೆ ಅವರೇ ಶಿವನ ಭಕ್ತರಿದ್ದರು, ಯಾರು? ಬಸವಣ್ಣವರು. ಪ್ರತಿಯೊಂದು ಅವರ ವಚನದ ಕೊನೆಯ ಸಾಲು ಕೂಡಲ ಸಂಗಮ ದೇವ. ಈ ಕೆಲವೊಂದು ನಾಸ್ತಿಕ ಸ್ವಾಮಿಗಳು, ಕಮ್ಯುನಿಸ್ಟ್ ಮೈಂಡೆಡ್ ಇರುವಂಥ ಸ್ವಾಮಿಗಳು ಬಸವಣ್ಣವ್ರನ್ನ ತಮ್ಮ ಮನೆಯ ಆಸ್ತಿ ಅಂತ ಮಾಡ್ಕೊಂಡಾರ. ಬಸವಣ್ಣವರು ಲಿಂಗಾಯತ ಧರ್ಮದ ಸ್ಥಾಪಕರಲ್ಲ.
ಸರ್, ಯತ್ನಾಳ್ ಅವರ ಹೇಳಿಕೆ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಾ ಇದೆ ಸರ್. ವಿರೋಧಿಗಳಿಗೆ ಏನು ಹೇಳ್ತೀರಾ sir?
ವಿರೋಧಿಗಳು ಅವ್ರು ಹೊಯ್ಕೋರು ಹೊಯ್ಕೋತಾರೆ, ನಮ್ಮ ನಾವು ಹೊಯ್ಕೋತ ಹೋಗ್ತೀವಿ.
Okay sir, thank you sir, thank you.
Hindu ಧರ್ಮವನ್ನು ಬೇರೆ ಧರ್ಮ.
ಈಗ ಸಿದ್ದರಾಮಯ್ಯವರು ಎರಡು ರೀತಿ ತೊಂದರೆಯಲ್ಲಿ ಅದಾರ. ಒಂದು, ರಾಹುಲ್ ಗಾಂಧಿ ಮಾತು ಕೇಳಬೇಕು, ಸೋನಿಯಾ ಗಾಂಧಿ ಮಾತು ಕೇಳಬೇಕು. ರಾಹುಲ್ ಗಾಂಧಿ ಏನು ಹೇಳ್ತಾ ಇದ್ದಾನೆ, ಮುಸ್ಲಿಂ ರಾಷ್ಟ್ರ ಮಾಡಬೇಕು ಭಾರತ, ಇಸ್ಲಾಂ ರಾಷ್ಟ್ರ. ಸೋನಿಯಾ ಗಾಂಧಿ ಹೇಳ್ತಾಳೆ ಕ್ರಿಶ್ಚಿಯನ್ ರಾಷ್ಟ್ರ ಮಾಡ್ಬೇಕಂತ. ಪಾಪ ಸಿದ್ದರಾಮಯ್ಯನವರು ಕುರುಬ ಕ್ರಿಶ್ಚಿಯನ್ನು, ಲಿಂಗಾಯತ ಕ್ರಿಶ್ಚಿಯನ್ನು, ಒಕ್ಕಲಿಗ ಕ್ರಿಶ್ಚಿಯನ್ನು, ದಲಿತ ಕ್ರಿಶ್ಚಿಯನ್ನು ಅಂದರೆ ಸೋನಿಯಾ ಗಾಂಧಿ ಮಾತು ಕೇಳ್ತಾ ಇದ್ರು. ಇವರು ಇಬ್ಬರು ಮಾತು ಕೇಳಿ ಸನಾತನ ಧರ್ಮ ಒಡಿಬೇಕು, ಈ ದೇಶವನ್ನು ಇಸ್ಲಾಂ ಮತ್ತು ಕ್ರಿಶ್ಚಿಯನ್ ಕೈ ಕೊಡಬೇಕು ಅನ್ನೋಂಥ ಒಂದು ದೊಡ್ಡ ಸಂಚು ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಕೂಡಿ ದೇಶದಲ್ಲಿ ಮಾಡ್ತಾ ಇದ್ದಾರೆ.
ಸರ್, ಯತ್ನಾಳ್ ಅವರು ಹೊಸ ಪಕ್ಷ ಏನು ಸ್ಥಾಪನೆ ಮಾಡೋ
ಅದು ಮುಂದೆ ನೋಡೋಣ. ಇವತ್ತೇನಿಲ್ಲ ಚರ್ಚೆ ಆಗಿದೆ ಹೇಳ್ರಿ. Okay sir, thank you.
ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗಬೇಕು. ನಮ್ಮ ಜನಪ್ರತಿನಿಧಿಗಳು ಗಟ್ಟಿಯಾಗಿ ಮಾತನಾಡಿದ್ರೆ ನಮಗೊಂದು ಶಕ್ತಿ ಇರ್ತಿತ್ತು. ನಾವು ಯಾರು ಆಗ ದಿ ಉಮೇಶ್ ಕತ್ತಿ ಅವರಿಗೆ ಬೆಂಬಲ ಕೊಡಲಿಲ್ಲ. ಯಾವಾಗಲೂ ರಾಜಕಾರಣದ ವ್ಯವಸ್ಥೆಯಲ್ಲೇ ಬೇಡಿಕೆ ಹಾಗೂ ಅನ್ಯಾಯವನ್ನ ವೇದಿಕೆಯಲ್ಲೇ ಮಾತನಾಡಿದ್ರೆ ನ್ಯಾಯ ಸಿಗುತ್ತದೆ ಎನ್ನುವುದಕ್ಕೆ ಉಮೇಶ್ ಕತ್ತಿ ಅವರು ನಮಗೆ ಮಾದರಿಯಾಗಿದ್ದಾರೆ ಎಂದರು. ಒಬ್ಬ ದೊಡ್ಡ ಮರ ಬಿದ್ದ ಹೋದ ಮೇಲೆ ಒಂದು ರೀತಿ ಭೂಕಂಪ ಆಗುತ್ತದೆ ಅಂತಾರೆ. ಅದೇ ರೀತಿ ಉಮೇಶ್ ಕತ್ತಿ ಅವರ ಸಮಾವೇಶ ಮಾಡಿ ಉತ್ತರ ಕರ್ನಾಟಕದಲ್ಲಿ ರಾಜಕೀಯ ತಿರುವು ಕೊಡುವ ಸಮಾವೇಶ ಮಾಡಿದ್ದೇವೆ. ನಾವು ಯಾವಾಗಲೂ ಉಮೇಶ್ ಕತ್ತಿ ಅವರ ಕುಟುಂಬದ ಪರವಾಗಿದ್ದೇವೆ ಎಂದರು.
ನೋಡಿ, ಉಮೇಶ್ ಕತ್ತಿಯವರು ನಮ್ಮ ಉತ್ತರ ಕರ್ನಾಟಕದ ಒಬ್ಬ ಸಜ್ಜನ ರಾಜಕಾರಣಿ ಮತ್ತು ನಿಜಕ್ಕೂ ಈ ಭಾಗದ ಅಭಿವೃದ್ಧಿ ಸಲುವಾಗಿ ಒಂದು ಕನಸು ಕಂಡಂಥ ಒಬ್ಬ ನಮ್ಮ ನಾಯಕ.
ನೀನ ಮಾತಾಡ್ಬೇಕಪ್ಪ
ಅವರ ಹಿಂದಿನ ಏನು ಪುಣ್ಯತಿಥಿಯಲ್ಲಿ ಈ ಒಂದು ಉತ್ತರ ಕರ್ನಾಟಕದ ಕನಸುಗಾರ ಅನ್ನುವಂಥ ಪುಸ್ತಕ ಬಿಡುಗಡೆ ಮಾಡೋದ್ರ ಮೂಲಕ ಅವರ ಕನಸನ್ನು ಜೀವಂತವಾಗಿಟ್ಟು ಮುಂದಿನ ದಿವಸದಲ್ಲಿ ನನಸು ಮಾಡುವಂಥ ಕೆಲಸ ಎಲ್ಲ ರಾಜಕಾರಣಿಗಳು ಮಾಡಬೇಕು ಅನ್ನೋಂಥ ಸಂದೇಶ ಕೊಡಲಿಕ್ಕೆ ಈ ಒಂದು ಸಭೆ.
ಸರ್. ತಾವು ಕೂಡ ಸಮರ್ಥನೆ ಮಾಡ್ಕೋತೀರ ಸರ್ ಉಮೇಶ್ ಕತ್ತಿ ಅವರ ನಿಲುವುಗಳನ್ನ. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕನ್ನೋ ನಿಲುವು ಸರ್ ಅವ್ರದ್ದು.
ಹೋಗಿ ನೋಡ್ರಿ,
ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯಕ್ಕೆ ಅವ್ರ ಒಂದು ನಿಲುವು ಸರ್. ಆ ನಿಲುವು ಜೊತೆಗೆ ತಾವು ನಿಲ್ತೀರಾ?
ನೋಡಿ, ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗಬೇಕು. ಇದು ಕೇವಲ ಅವರು ಆ ಕಡೆಯವರು ಇದು ಮಾಡ್ಯಾರತ್ತೆ ಅಲ್ಲ, ನಮ್ಮ ಜನಪ್ರತಿನಿಧಿಗಳು ಸರಿಯಾಗಿ ವಿಧಾನಸಭೆಯಲ್ಲಿ ಗಟ್ಟಿಯಾಗಿ ಮಾತಾಡಿದರೆ, ಉಮೇಶ್ ಕತ್ತಿಯವರು ಮಾತಾಡುವಾಗ ಎಲ್ಲರೂ ನಾವು ಬೆಂಬಲ ಕೊಟ್ಟಿದ್ರೆ ನಮಗೊಂದು ಶಕ್ತಿ ಇರ್ತಿತ್ತು. ನಾವು ಉಮೇಶ್ ಕತ್ತಿಯವ್ರಿಗೆ ಯಾರೂ ಬಹಿರಂಗವಾಗಿ ಯಾವಾಗ ಬೆಂಬಲ ಕೊಡಲಿಲ್ಲ. ಯಾವಾಗಲೂ ರಾಜಕಾರಣ ಮತ್ತು ವ್ಯವಸ್ಥೆಯಲ್ಲಿ ನಾವು ನಮ್ಮ ಏನೋ ಒಂದು ಬೇಡಿಕೆ ಅದಾವ, ನಮ್ಮ ಅನ್ಯಾಯವನ್ನು ವಿಧಾನಸಭೆಯಲ್ಲಿ ಗಟ್ಟಿಯಾಗಿ ಮಾತಾಡುವಂಥವ್ರು ವೇದಿಕೆ ಮೇಲೆ ಗಟ್ಟಿಯಾಗಿ ಮಾತಾಡಿದ್ರೇ ನಮಗೆ ನ್ಯಾಯ ಸಿಗ್ತದೆ ಅನ್ನೋಂಥದ್ದು ಉಮೇಶ್ ಕತ್ತಿಯವರು ಒಂದು ಮಾದರಿ ನಮಗೆಲ್ಲರಿಗೂ ಇದ್ದಾರೆ.
Bureau report, KMM Kannada news, Belagavi.